ಆದಂತದ್ದು ಯಾವುದೇ ಸದಸ್ಯರು ತೊಂದರೆ ಮಾಡಬೇಡಿ.
ಇಲ್ಲ ಸದಸ್ಯ, ನೀವ್ ಹೇಳ್ಬಾರ್ದು ಈ ಮಾತು. ನಾವ್ ವಿರೋಧ ಮಾಡ್ತಾ ಇರೋದಲ್ಲ ಇಲ್ಲಿ.
ವಿರೋಧ ಅಂತಿಲ್ಲ, ನೀವು ಮಾಡ್ತಾ ಇರೋದು ತಪ್ಪಿದ ಸ್ಥಿತಿಯಲ್ಲಿ ನಿಮ್ ಸರ್ಕಾರದ ಅನುಕೂಲ ತಗೊಳ್ಳಿ.
ನೋಡಿ, ಈ ಮಾತು ಹೇಳ್ಬೇಡಿ ನೀವು. ನಿಮ್ನ ಯಾವತ್ತು ನಾವೇ ನಿಮ್ ಬರೋದೇ ಇದ್ದಿಲ್ಲ. ಇದು ನಮ್ಮ ಮೇಲೆ ಹೋಗ್ತಾ ಅಧ್ಯಕ್ಷ, ನಾವು ಮಧ್ಯದಲ್ಲಿ
ಈಗ ಒಂದ್ ನಿಮಿಷ, ಒಂದು ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್, ಸರ್ ಒಂದೇ ನಿಮಿಷ.
ಮಾಜಿ ನೋಡಿ, ಮಾಜಿ ಅಧ್ಯಕ್ಷರಿಗೆ ನಮ್ಮನ್ನ ಇನ್ವಾಲ್ವ್ ಮಾಡ್ದಿಲ್ಲ ಈ ಕೆಲಸ ಮಾಡಿದ್ರು.
ಈಗ ಮೂ ಮೂವತ್ತು ಒಂದು ನಿಮಿಷ.
ಯಾವುದೇ ನಮ್ಮಲ್ಲಿ ಇನ್ವಾಲ್ವ್ಮೆಂಟ್ ತಗೊಂಡಿಲ್ಲ ಅವರು. ಆವತ್ತು ಅವ್ರು ಮಾಡಿದ ತಪ್ಪೇ ಇವತ್ತು ಈ ಅನುಭವಿಸ್ತಾ ಇರೋದು ನಾವು.
ಚಂದ್ರು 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 ಇಲ್ಲಿ ಕೂತ್ಕೊಪ್ಪ ಒಂದ್ ನಿಮಿಷ.
ಯಾವ್ದೋ ಒಂದೇ ನಮ್ಗಿದಿಲ್ಲ.
ಅಧ್ಯಕ್ಷರೇ,
ಅಷ್ಟೇ.
ಅಧ್ಯಕ್ಷ
ಯಾರು ನಮ್ ವಿರೋಧ ಇರೋ ಕೆಲಸ ಕೇಳ್ತಾರೆ.
ಅಧ್ಯಕ್ಷರೇ, ಸದಸ್ಯರೇ, ಸದಸ್ಯರೇ, ಎಲ್ಲ ಸದಸ್ಯರೇ, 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 ಒಂದ್ ನಿಮಿಷ, ಒಂದ್ ನಿಮಿಷ.
ಇನ್ಚಾರ್ಜ್ ಕಮಿಷನರ್ ಇದ್ದಾರೆ, ಬೇಕಾದ್ರೆ.
ಸದಸ್ಯರೇ, ಸದಸ್ಯರೇ, ಒಂದ್ ನಿಮಿಷ. ಅಧ್ಯಕ್ಷರೇ, ಒಂದ್ ನಿಮಿಷ ಮಾತಾಡಕ್ಕೆ ಅವಕಾಶ ಕೊಡಿ.
ಯಾವ್ದು ಇದು ಮಾಡೋದಕ್ಕೆ ಮಾಡೋ ಕೆಲಸ ಎಲ್ಲ ಎರಡುವರೆ ಕೆಲಸ ಮಾಡ್ಬಿಟ್ಟು ಇವಾಗ ಹೇಳಕ್ ಬರ್ತಾರೆ.
ಸದಸ್ಯರೇ, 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 ಪ್ಲೀಸ್.
ನೀವು ಮಾ- ಮಾಜಿ ಅಧ್ಯಕ್ಷರೇ, ನೀವು ಹೇಳಕ್ ಮುಂಚೆ ನೀವು ಫಸ್ಟ್ ಹೇಳಿ, ಕರೆಕ್ಟ್ ಆಗಿರೋದನ್ನ ಹೇಳಿ.
ಸದಸ್ಯರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವ್ದು ಇದು ಬೇಕಾಗಿಲ್ಲ.
ಸದಸ್ಯರೇ, ಸದಸ್ಯರೇ, ಒಂದ್ ನಿಮಿಷ.
ನೀನ್ ಮಾತ್ಬೇಡ ಇದು.
ಸದಸ್ಯರೇ, ಒಂದ್ ನಿಮಿಷ.
ನಾವು ಹೇಳಿದಾಗೆ ಕೂತ್ಕೊಳ್ಳಪ್ಪ ದಯವಿಟ್ಟು.
ಈಗ
ಈಗ ಕನ್ಕ್ಲೂಷನ್ ಏನಾಗಿದೆ, ಸುಮ್ಮನೆ ಅದಕ್ಕೆ ಎಲ್ಲೆಲ್ಲ ಹೋಗೋದು ಬೇಡ. ಅದಾಗಿದೆ, ಎಲ್ಲರಿಗೂ, ನನಗೆ ನನಗೂ ತೊಂದರೆ ಆಗಿದೆ, ಅರ್ಥ ಆಯ್ತಾ? ನಾನು ಅದರಲ್ಲಿ ಇರೋ ಫ್ಯಾಕ್ಟ್ ಏನಂತ ಅದೆಲ್ಲ ಬಯಲು ತೆಗೆಯೋದು ಬೇಡ.
ಏನ್ ಒಳ್ಳೇದೇನ್ ಮಾಡಿಲ್ಲ ಅವರು.
ಈ ಚರ್ಚೆ ಏನಾಗಬೇಕು, ಎಂ ಪಿ ಅವರು he has suggested amicable ಆಗಿ ಹೋಗೋಣ ಅಂತಕ್ಕಂಥ he has suggested. So in the interest of development and people ಎರಡೂ ಕಡೆ ನಾವು ನೋಡಬೇಕಾಗಿದೆ. ಅದರಿಂದ ಇದನ್ನ ಡೆಪ್ಟಿ ಕಮಿಷನರ್ ಜಿಲ್ಲಾಧಿಕಾರಿ ರೆಕಮೆಂಡ್ ಮಾಡಿ ಕಳ್ಸೋಣ ಅಷ್ಟೇ. ಸುಮ್ಮನೆ ಚರ್ಚೆ ಬೇಡ, ಕ್ಲೋಸ್ ಮಾಡಿ ಅದು ನೆಕ್ಸ್ಟ್ ಇದಕ್ಕೆ ಸುಮ್ಮನೆ ಯಾಕೆ?
ಪರಿಶೀಲನೆ ಮಾಡಿ ಮಾಡೋಣ ಬಿಡಿ. ಕ್ಲೋಸ್ ಮಾಡಿ ಅದನ್ನ ಮಾಡೋಣ.
ಅಧ್ಯಕ್ಷರೇ, ಈಗ ಏನು ಏನು ನಮ್ಮ ಸದಸ್ಯರು ಇವತ್ತು
ಒಂದು ನಿಮಿಷ, ಒಂದು ನಿಮಿಷ,
ಅಧ್ಯಕ್ಷ, ನೀವು ಬಿಡಿ. ಅಧ್ಯಕ್ಷ, ಅಧ್ಯಕ್ಷ, ಒಂದೇ ನಿಮಿಷ ಬಿಡಿ ಅಲ್ಲಿ.
ಸದಸ್ಯರೇ, ಒಂದ್ ನಿಮಿಷ.
ಒಂದ್ ನಿಮಿಷ, ಅವ್ರದ್ದು ಮುಗಿಲಿ. ಅವ್ರದ್ದು ಮುಗಿಲಿ.
ಬಿಡಿ ಅಧ್ಯಕ್ಷ, ಅವ್ರು ಮಾಜಿ ಅಧ್ಯಕ್ಷ ಮಾತನಾಡ್ತಾರೆ.
ನೋಡಪ್ಪ, ಊರು ಒಂದು ನಿಮಿಷ
ಅಧ್ಯಕ್ಷ, ಮಾಜಿ ಅಧ್ಯಕ್ಷ ಮಾತನಾಡ್ತಾರೆ ಇಲ್ಲಿ. ಅಧ್ಯಕ್ಷ, ನೀವ್ ಯಾಕೆ ಮಾತು?
ಆಯ್ತು.
ಅಧ್ಯಕ್ಷ ಬಿಡಿ. ಅಧ್ಯಕ್ಷ,
ಒಂದ್ ನಿಮಿಷ ಏನಪ್ಪ, ಅವ್ರು ಮಾತಾಡ್ತಾ ಇದ್ದಾರೆ.
ಅಧ್ಯಕ್ಷ ಬಿಡಿ, ಇಲ್ಲಿ ಅವ್ರು ಬಿಡಿ ಅಧ್ಯಕ್ಷ,
ಮಾನ್ಯ ನಮ್ಮ ಮಾಜಿ ಅಧ್ಯಕ್ಷರು ನೋಡಿ ನೋಡಿ ಎಲ್ರಿಗೂ ಮಾತಾಡೋದಕ್ಕೆ
ಮಾಜಿ ಅಧ್ಯಕ್ಷ ಕತೆ ಬಿಡಿ ಅಧ್ಯಕ್ಷ, ಹೇಳಿ. ಬಿಡಿ ಅಧ್ಯಕ್ಷ.
ಮಾತಾಡಿ. ಒಂದು ನಿಮಿಷ ಕುತ್ಕೊಬೇಕು ಸದಸ್ಯರು. ಮಾನ್ಯ ಮಾಜಿ ಅಧ್ಯಕ್ಷರು ಮುಗ್ಧ ಅವರು ಪೂರ್ಣ ಮಾತಾಡಿ. ಈಗ ಒಂದು ನಿಮಿಷ, ಈ ವಿಚಾರವಾಗಿ ಮಾನ್ಯ ನಮ್ಮ ಸಂಸದರು ಮಾನ್ಯ ಮೊದಲು ಏನು ಮಂತ್ರಿಗಳಾಗಿದ್ದಾಗ ಏನು ನಿವೇಶನಗಳು ಕೊಟ್ಟಿದ್ದಾರೋ ಪ್ರತಿ ವಾರ್ಡ್ಗೂ ಕೊಟ್ಟಿದ್ದಾರೆ, ಪ್ರತಿ ಸಮುದಾಯಕ್ಕೂ ಕೊಟ್ಟಿದ್ದಾರೆ.
ಆ ವಿಚಾರ ಬೇಡ.
ಈಗ ಈಗ
ಆ ವಿಚಾರ ನೀವು ಹೇಳ್ತಾ ಇಲ್ಲ ಇಲ್ಲಿ. ನೋಡಿ, ನೀವು ಅಧ್ಯಕ್ಷ, ನೀವು ಕ- ನಾವು ಬಡವರು ಬಡವರು ವಿಚಾರದಲ್ಲಿ ವಿರೋಧ ಇಲ್ಲ, ವಿರೋಧ ಇಲ್ಲ, ನಾವು ವಿರೋಧ ಇಲ್ಲ, ನಾವು ವಿರೋಧಕ್ಕೋಸ್ಕರ ವಿರೋಧ ಮಾಡ್ತಾ ಇಲ್ಲ.
ಈ ತರ ಎಲ್ಲ ತೊಂದರೆ ಮಾಡಬೇಡ್ರಿ ನೀವು. ಬಡವ್ರಿಗೆ ಒಳ್ಳೆ ಕೆಲಸ ಮಾಡುವಾಗ ಇಂಥ ವಿಚಾರವನ್ನ ಡೈವರ್ಟ್ ಮಾಡಬೇಡ್ರಿ. ನಾವು ಡೈವರ್ಟ್ ಮಾಡಬೇಡ್ರಿ. ಈಗ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಧ್ಯಕ್ಷ, ನೀವು ಯಾಕೆ ಡೈವರ್ಟ್ ಮಾಡ್ತಾ ಇದ್ದೀರಾ?
ಡೈವರ್ಟ್
ಅಧ್ಯಕ್ಷರೇ, ಒಂದ್ ನಿಮಿಷ.
ನೀವು ಡೈವರ್ಟ್ ಮಾಡಬೇಡಿ ಅಧ್ಯಕ್ಷ.
ಅಧ್ಯಕ್ಷರೇ,
ಅಧ್ಯಕ್ಷ, ನಿಮ್ಗೆ ನಾವು ಹೇಳೋದು ಒಂದೇ ಒಂದು.
ಏಯ್,
ಅಧ್ಯಕ್ಷ, ನಿಮ್ಗೆ ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ.
ಈಗ
ಅಧ್ಯಕ್ಷರೇ,
ನಿಮ್ಗೆ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಧ್ಯಕ್ಷ, ಯಾಕೆ ಡೈವರ್ಟ್ ಮಾಡ್ತಾ
ನಮ್ಮ
ಅಧ್ಯಕ್ಷರೇ,
ಇರೋದು?
ಅಧ್ಯಕ್ಷ, ನಾವ್ ನೋಡಿ ಹೇಳ್ತಾ ಇದ್ದೀವಿ, ದಯವಿಟ್ಟು ಕೇಳ್ಬೇಡಿ. ನಾವ್ಯಾರು ವಿರೋಧ ಇಲ್ಲ.
ಸರ್, ಈಗ
ನೀವು ಇರೋ ವಿಚಾರ ನಿಮ್ಗೆ ಗೊತ್ತಿದೆ.
ಅಧ್ಯಕ್ಷರೇ,
ಮಾತಾಡ್ತೀರ?
ನೋಡ್ರಿ ಅಧ್ಯಕ್ಷರೇ,
ಸಬ್ಜೆಕ್ಟ್ ಕ್ಲೋಸ್ ಆಗ್ಲಿ ಅದು.
ಅಧ್ಯಕ್ಷ
ಈಗ ಏ ಇರಪ್ಪ ಅಧ್ಯಕ್ಷರೇ,
ಸದಸ್ಯರೇ,
ಏ ಇರಪ್ಪ.
ಯಾರು ಇಲ್ಲ ಇಲ್ಲಪ್ಪ ಸದಸ್ಯ ಸದಸ್ಯ ನಾವು ಬಡವರು ಕೊಡ್ಬೇಡಿ ಅಂತ ಹೇಳ್ತಾ ಇಲ್ಲ, ನಾವ್ ಹೇಳ್ತಾ ಇಲ್ಲ.
ಅಧ್ಯಕ್ಷ, ಬಡವರಿಗೆ ಅನುಕೂಲ ಆಗ್ತಕ್ಕಂಥದ್ರಿಂದ ನಮಗೆ ಯಾವುದೇ ಅಭ್ಯಂತರ ಇಲ್ಲ. ಅಧ್ಯಕ್ಷರೇ, ಒಂದ್ ನಿಮಿಷ ಮಾತಾಡೋಕೆ ಅವಕಾಶ.
ನೀವು ಯಾಕೆ ಮಾತನಾ ಆಯ್ತು ಆಯ್ತು, ಕುತ್ಕೊಳ್ಳಿ ಸದಸ್ಯ.
ಸದಸ್ಯರೇ, ಒಂದ್ ನಿಮಿಷ ಗಲಾಟೆ ಮಾಡಬೇಡಿ ಪ್ಲೀಸ್.
ಅಧ್ಯಕ್ಷರೇ, ಇರಪ್ಪ.
ಮೂರನೇ ದೃಷ್ಟಿಯಲ್ಲಿ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಈಗ ಏನ್ ಸಾವಿರ ಚಿಲ್ಲರೆ ಸೈಟ್ಸ್ ಇದೆ, ಅವರು ಏನ್ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ ಪಾಪ ನಮ್ಮ ಸದಸ್ಯರುಗಳು, ಅವ್ರ ಮುಖಾಂತರದಲ್ಲಿ ಅಲ್ಲಲ್ಲ, ನಿಮ್ಮ ಮುಖಾಂತರದಲ್ಲೇ ಕೊಡುವಂತ ಕೆಲಸ ಆಗ್ಬೇಕು.
ಬೇಡ ಬೇಡ ಬೇಡ, ನಾವ್ ಯಾರು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಬೇಡ, ನಮ್ಗೆ ಏನ್ ಬೇಡ.
ನಮ್ಮ ಸೀನಿಯರ್ ಸೀನಿಯರ್ ಸದಸ್ಯರು ರಫೀಕ್ ಅಣ್ಣವ್ರು ಹೇಳಿದ್ದಾರೆ. ಆ- ಅದೇ ರೀತಿ ಆ ರೀತಿ ನಡ್ಕೊಂಡು ಎಲ್ಲರಿಗೂ ಚಿಕ್ಕಬಳ್ಳಾಪುರ ನಗರ ಸದಸ್ಯರು ಮೂವತ್ತೊಂದು ಜನಕ್ಕೂ ಮತ್ತೆ ಎಲ್ರಿಗೂ ಒಳ್ಳೆ ಒಳ್ಳೇದಾಗುತ್ತೆ. ಸುಮ್ಮನೆ ಮಾತಾಡೋ ಮಾತಾಡೋದ್ರಲ್ಲಿ ಏನೋ ಅವಶ್ಯಕತೆ ಮಾತುಗಳು ಬೇಕಾಗಿಲ್ಲ. ಇಲ್ಲಿ ಸಬ್ಜೆಕ್ಟ್ ನ ಕ್ಲೋಸ್ ಮಾಡಿ. ಸೀನಿಯರ್ ಸದಸ್ಯರು ಹೇಳಿದ್ದಾರೆ, ಕ್ಲೋಸ್ ಮಾಡಿ.
ಅಧ್ಯಕ್ಷರೇ, ಈಗ ಒಂದು ಒಂದು ಕ್ಲಾರಿಫಿಕೇಶನ್. ಈಗ ಮೇಡಮ್, ಒಂದ್ ನಿಮಿಷ, ಒಂದೇ ಒಂದು ನಿಮಿಷ. ಈಗ ಸಂಸದರು ಅವಾಗ ಸಚಿವರಾಗಿದ್ದು ಬಡ ಬಡವ್ರಿಗೆ ಅನುಕೂಲ ಆಗಲಂತ ಅಂದಿದ್ದು ನಿಜ. ಯಾರ್ಯಾರು ಸ್ವಾರ್ಥ ಸ್ವಾರ್ಥಕ್ಕೆ ಏನೇನು ಮಾಡಿದ್ರು ಅಂತಕ್ಕಂಥದ್ದು ಗೊತ್ತಿದೆ ವಾರ್ಡ್ಗಳಲ್ಲಿ. ನಾನು ಒಬ್ಬ ಕೌನ್ಸಿಲರ್ ಆಗಿ ಹೇಳ್ತಾ ಇದ್ದೀನಿ. ಆ ಆ ಒಂದು ಇದನ್ನ ಅನುಭವಿಸಿದವರು ಒಬ್ರು, ಯಾರೋ ಮಾಡಿ ತಪ್ಪು ಅನುಭವಿಸಿದವರು ಒಬ್ರು. ಇವೆಲ್ಲ ಏನೇನು ಆಗಿದೆ ಆಗೋಗ್ಬಿಟ್ಟಿದೆ, ಮುಗಿದೋಗಿದೆ. ಇನ್ನು ಮುಂದೆ ಏನು ಸುಖವಾಗಿ ನಡಿಬೇಕು, ಅದನ್ನ ಪಕ್ಷಾತೀತವಾಗಿ ನಡ್ಕೊಂಡು ಹೋಗೋದಕ್ಕೆ ನಮ್ಮ ಸಹಕಾರ ಇದೆ. ಈಗ ಏನಿದೆಯೋ ಅದನ್ನ ಪೂರ್ಣ ಪ- ಪರಿಶೀಲನೆ ಮಾಡಿ ನ್ಯಾಯಯುತವಾಗಿ ನಾವು ಯಾರು ಬೆನಿಫಿಷಿಯರ್ ಕೊಡ್ಬೇಕು ಕೊಡೋಣ. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕೊಡೋಣ, ಒಟ್ಟಿಗೆ ಸೇರ್ಕೊಂಡು ಅಭಿವೃದ್ಧಿ ಮಾಡೋಣ. ಆ ಸಬ್ಜೆಕ್ಟ್ ಬಿಟ್ಟು ಮುಂದಿನ ಸಬ್ಜೆಕ್ಟ್ ಹೋಗೋಣ.
ಆಯ್ತು, ಈಗ ಇನ್ನು ಉಳಿಕೆ ಏನು?
ಫಸ್ಟ್ ಹೋಗಿ.
ನಮ್ದು ಅಷ್ಟೇ, ಪಕ್ಷಾತೀತವಾಗಿ ನಾವು ಕೂಡ ಖಂಡಿತವಾಗ್ಲೂ ಕೂಡ ನಿಮ್ ಜೊತೆ ನಿಂತ್ಕೊಂತೀವಿ ಸರ್. ಇಲ್ಲಿ ಯಾವ್ದು ರಾಜಕೀಯ ಬೇಡ, ಇನ್ನೊಂದು ಬೇಡ, ಬಡವರಿಗೆ ಅನುಕೂಲ ಆಗ್ಬೇಕು. ಖಂಡಿತವಾಗ್ಲೂ ಕೂಡ ಆಗ್ಲಿ, ಏನೇ ಇರ್ಲಿ ಸಮಸ್ಯೆ ನಾವು ವಿಶ್ವಾಸಕ್ಕೆ ತಗೊಂಡು ಮಾಡುವಂತ ಕೆಲಸ ಮಾಡ್ತೀವಿ.
ಆಗಿರ್ತಕ್ಕಂಥ ಇನ್ನ
ಪಕ್ಷಾತೀತವಾಗಿ ಅರ್ಹ ಫಲಾನುಭವಿಗಳು ಏನ್ ಕೊಟ್ಟಿದ್ದಾರೆ, ಕೆಲವ್ರಿಗೆ ಏನಾದ್ರೂ ಆ ರೀತಿಯಲ್ಲಿ ತಪ್ಪು ಕೊಟ್ಟಿದ್ರು ಕೂಡ ಅದನ್ನು ಕೂಡ ನಾವು ಬೇಕಿದ್ರೆ ಸರಿ ಮಾಡೋಣ. ಸಿ, ನನ್ನ ನನಗೇನು ಒಬ್ಬ ಇಂಡಿವಿಜುವಲ್ ಬೆನಿಫಿಷರಿನೂ ಗೊತ್ತಿಲ್ಲ, ಒಬ್ಬೇ ಒಬ್ಬ ಪರ್ಸನಲ್ ಆಗಿ ಇಂಥವ್ರು ಅಂತ ಗೊತ್ತಿಲ್ಲ ನನಗೆ. ತಾವು ಏನ್ ಕೊಟ್ಟಿರ್ತೀರಿ ಅಥವಾ ಅವತ್ರಲ್ಲಿ ಯಾರು ಕೊಟ್ಟಿರ್ತಾರೆ ಅದನ್ನ ಕೊಟ್ಟಿರ್ತೀರಿ, ಅದ್ರಲ್ಲಿ ತಪ್ಪಾಗಿದ್ರೆ ಅದನ್ನ ಸರಿ ಮಾಡೋಣ.
ರಿವ್ಯೂ ಮಾಡ್ಕೊಳ್ಳಿ ಅದು.
ಇನ್ನೂ ಸಾವಿರಕ್ಕೂ ಹೆಚ್ಚು ಸೈಟ್ಗಳೇನಿದೆ ಅದಕ್ಕೆ ಯಾರು ಕೊಟ್ಟಿಲ್ಲ, ಇನ್ನೂ ಅರ್ಹ ಫಲಾನುಭವಿಗಳು ನಿಮ್ ನಿಮ್ಮ ವಾರ್ಡ್ಗಳಲ್ಲಿ ಯಾರು ಕೊಟ್ಟಿಲ್ಲ, ಅವ್ರ ಹೆಸರುಗಳನ್ನ ತಗೊಂಡ್ ಬನ್ನಿ, ಅವ್ರನ್ನ ಸೇರಿಸಿ. ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ವಿರೋಧನೇ ಇಲ್ವಲ್ಲ ಅಫ್ಜಲ್, ಅದಕ್ಕೇನ್ ವಿರೋಧನೇ ಇಲ್ಲಲ್ಲಪ್ಪ. ಯಾರು ವಿರೋಧ ಇದ್ದಾರೆ ಅದಕ್ಕೆ?